ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಸ್ನೇಹಿತರ ಬಳಗದವರಿಂದ ಸೀಳು ತುಟಿ ಹಾಗೂ ಅಂಗುಳ ಉಚಿತ ಶಸ್ತ್ರ ಚಿಕಿತ್ಸಾ ಶಿಬಿರ ಆಯೋಜಿಸಲಾಗಿತ್ತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ತಾಲೂಕು ಆರೋಗ್ಯ ಇಲಾಖೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಭಗವಾನ್ ಮಹಾವೀರ್ ಜಯಂತಿ ಆಸ್ಪತ್ರೆ ಬೆಂಗಳೂರು ಇವರ ಸಹಯೋಗದೊಂದಿಗೆ ಸೀಳು ತುಟಿ ಸೀಳು ಅಂಗುಳ ಉಚಿತ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಸೇವೆಗಳ ಶಿಬಿರ ಜರುಗಿತು ಸ್ನೇಹಿತರ ಬಳಗದ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ರವರು ತಮ್ಮ ತಂದೆಯವರಾದ ದಿವಂಗತ ಅಬ್ದುಲ್ ರೋಫ್ ಸಾಬ್ ರವರ ಸ್ಮರಣಾರ್ಥ ಕಳೆದ ಒಂಬತ್ತು ವರ್ಷಗಳಿಂದ ಸತತವಾಗಿ ಪ್ರತಿ ವರ್ಷವೂ ಉಚಿತ ಶಿಬಿರಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಪಟ್ಟಣದ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಪ್ರಧಾನ ಸಂಚಾಲಕರಾದ ಚಂದ್ರಕಲಾರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು ಸೀಳು ತುಟಿ ಮತ್ತು ಸೀಳು ಅಂಗಳ ಪೀಡಿತರ ಗುರುತಿಸುವಿಕೆ ಹಾಗೂ ಉಚಿತ ಶಸ್ತ್ರಚಿಕಿತ್ಸೆ ಶಿಬಿರ ಆಯೋಜಿಸಿರುವ ಸ್ನೇಹಿತರ ಬಳಗದವರ ಸಮಾಜ ಸೇವಾ ಕಾರ್ಯದಿಂದಾಗಿ ಬಡವರ್ಗದ ಜನರಿಗೆ ತುಂಬಾ ಉಪಯುಕ್ತವಾಗಿದೆ ಮನುಷ್ಯ ಜೀವಂತ ಇರುವವರಿಗೆ ಏನಾದರೂ ಸೇವೆ ಕೊಟ್ಟರೆ ಸಮಾಜ ಯಾವತ್ತೂ ವ್ಯರ್ಥವಾಗುವುದಿಲ್ಲ ಅವರನ್ನು ಸಮಾಜ ಗುರುತಿಸುತ್ತದೆ ಎಂದರು ಶಿಬಿರದಲ್ಲಿ ಹಲವಾರು ಜನ ತಪಾಸಣೆ ಮಾಡಿಸಿಕೊಂಡರು ಕೆಲವರು ಶಸ್ತ್ರಚಿಕಿತ್ಸೆ ಸೇವೆಯನ್ನ ಪಡೆದರು ತಾಲೂಕು ಆಸ್ಪತ್ರೆ ಆಡಳಿತಾಧಿಕಾರಿ ಮಧು ಕುಮಾರ್ ಮಹಾವೀರ್ ಜೈನ್ ಆಸ್ಪತ್ರೆಯ ಸೀಳು ತುಟಿ ವಿಭಾಗದ ಕಾರ್ಯದರ್ಶಿ ಡಾಕ್ಟರ್ ಮನೋಹರ್ ಡಾಕ್ಟರ್ ಮೇರಿ ಡಾಕ್ಟರ್ ನಾಗರಾಜ್ ಬ್ಲಾಕ್ ಕ್ಯಾಟ್ ಕಮಾಂಡೋ ಎನ್ ಎನ್ಎಜಿ ಅಮೀನ್ ಪಾಷಾ ಸಾಮಿಲ್ ಮಾಲೀಕರ ಸಂಘದ ಜಿಲ್ಲಾಧ್ಯಕ್ಷ ಖಾದರ್ ಬಾಷಾ ಸ್ನೇಹಿತರ ಬಳಗದ ಅಧ್ಯಕ್ಷರು ಬಿ ಅಬ್ದುಲ್ ರೆಹಮಾನ್ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಕೆ ಕೆ ಹಟ್ಟಿ ದೇವರ ಮನೆ ಮಹೇಶಪ್ಪ ಅಬ್ದುಲ್ ವಾಹಿದ್ ಬಿಎಂಎಂ ಫ್ಯಾಕ್ಟರಿಯ ಜಬ್ಬಾರ್ ರೈತ ಸಂಘದ ತಾಲೂಕು ಅಧ್ಯಕ್ಷ ಫಯಾಜ್ ಡಿಪ್ಲೊಮಾ ಕಾಲೇಜಿನ ವಿದ್ಯಾರ್ಥಿಗಳು ತಾಲೂಕಾ ಆಸ್ಪತ್ರೆ ಇಲಾಖೆ ಸಿಬ್ಬಂದಿಗಳು ಸಾರ್ವಜನಿಕರು ಪಾಲ್ಗೊಂಡಿದ್ದರು ಉಪಿ ತಾಲೂಕಿನ ಸ್ನೇಹಿತರ ಬಳಗದ ಒಂದು ವತಿಯಿಂದ ಈ ಒಂದು ಸ್ನೇಹಿತರ ಬಳಗದ ಒಂದು ನೇತೃತ್ವ ವಹಿಸಿ ಪಿ ಅಬ್ದುರ್ ರೆಹಮಾನ್ ಅವರ ಸ್ನೇಹಿತರು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಈ ಕಾರ್ಯಕ್ರಮಕ್ಕೆ ಬೇರೆ ಕಡೆಯಿಂದ ಬಂದಿರತಕ್ಕಂಥ ಎಲ್ಲ ವೈಜ್ಞಾನಿಕಾಗಿವೆ ಹಾಗೂ ನಮ್ಮ ಆಸ್ಪತ್ರೆಯ ವೈಜ್ಞಾನಿಕರಾಗಿರ್ತಕ್ಕಂಥ ಮಧುಸಾರವರೇ ಈಶ್ವರಿ ವಿಶ್ವ ವಿಲಯದ ಸಹೋದರಿಯಾಗಿರ್ತಕ್ಕಂಥ ಕರ್ಕನವರೇ ಹಾಗೂ ಮೇಲ್ಮೆಯಲ್ಲಿ ಎಲ್ಲ ಗಂಡಮರೇ ಹಾಗೂ ಮುಂಭಾಗದಲ್ಲಿರ್ತಕ್ಕಂಥ ನನ್ನ ಸಹೋದರ ಸಹೋದರಿ ನಿಜವಾಗಿಯೂ ಮನುಷ್ಯನಾಗಿ ಹುಟ್ಟಿದೆ ಯಾಕಂದ್ರೆ ಪ್ರಪಂಚದಲ್ಲಿ ಒಂದು ಶ್ರೀಮಂತ ಸಂಸ್ಕೃತಿ ಹೊಂದಿರ್ತಕ್ಕಂಥ ಯಾರು ತಾಳ್ಮೆ ಹೇಳ್ಬೋದು ಅಂತ ಅದು ಡಾಕ್ಟರ್ ಹತ್ರ ಇರುತ್ತೆ ನೀವು ನೋಡಿದ ಆಮೇಲೆ ಒಂದು ಇನ್ಸಿಡೆಂಟ್ ಆಗಿದ್ದು ಟೂ ತೌಸಂಡ್ ಟ್ವೆಂಟಿಂಗಲ್ಲಿ ಇದೆ ಟೋಸ್ಟಿಂಗ್ ಇದೆ ವೆರಿ ಕೋಲ್ಡ್ ಫಾರ್ಟಿ ಮೈನಸ್ ಫಾರ್ಟಿ ಟು ಫಿಫ್ಟಿ ಡಿಗ್ರಿ

वाली ಎರಡನೇ മുതലേ ಹೇಳ್ತಾರೆ ದೇವತೆ ಕೇಳಿ ವರ್ಷ ಪರಿಹಾರವಾದ ಮತ್ತು ಒನ್ ಮಿನಟ್ ಜೇನ್ ಆಪ್ತರೆ ಹಿಂದೂರು ಅಂತ ಅಂದುಕೊಳ್ಳುತ್ತೆಲ್ಲ ನಿಜ ಅಂತ ಪರಿಚಯಕ್ಕೆ ಸೇರಿಬಿಡ್ತೀವಿ ಮತ್ತೊಂದು ಒಬಳಾ ಮತ್ತೊಂದುಕ್ಕೆ ಮತ್ತೊಂದು ತರ ಅಡಚನೆಗಳು ಆದ್ಬಿಡ್ತಾರೆ ಮಾನ್ಯರಲ್ಲೇ ಒಂದು ತಪ್ಪು ಅಂತ ಇರೋದು ಇట్లా ಆಗಲ್ಲ ತಾನೆ ತುಂಬಾ ಸಾಹಸದಲ್ಲಿ

ಹನ್ನೆರಡು ಸಾವಿರಕ್ಕೂ ಹೆಚ್ಚು ಸರ್ಜರಿ ಮತ್ತು ಸಿಡುಗಳ ಸರ್ಜರಿಯನ್ನು ನಾವು ಮಾಡಲಾಗಿದೆ ಇದುವರೆಗೆ ಇದು ಮುಖ್ಯವಾಗಿ ಏನಂತಂದ್ರೆ ನಾವು ಇವತ್ತು ಕ್ಯಾಂಪಲ್ಲಿ ನಾವೇನು ಮಾಡ್ತೀವಿ ಅಂದ್ರೆ ಇವತ್ತು ತಪಾಸಣೆ ಮಾಡಿ ಇಲ್ಲಿ ನಾವು ಅದಕ್ಕೆ ಸೆಲೆಕ್ಟ್ ಬೆನಿಫಿಷರ್ ಸೆಲೆಕ್ಟ್ ಆಗೋದನ್ನ ನಾವು ಏನ್ ಮಾಡ್ತೀವಿ ಅಂದ್ರೆ ನಾವೇ ಫ್ರೀಯಾಗಿ ಬೆಂಗಳೂರಿಗೆ ಕರ್ಕೊಂಡೋಗಿ ಅಲ್ಲಿ ಆಪರೇಷನ್ಸ್ ಎಲ್ಲ ಫ್ರೀಯಾಗಿ ಮಾಡಿ ನಾವು ಮತ್ತೆ ಇಲ್ಲಿ ಕರ್ಕೊಂಡ್ಬಂದು ಬಿಡುವಂತ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ ಚೈನಾ ಮತ್ತು ಸ್ನೇಹಿತರ ಬಳಗ ಸಂಪೂರ್ಣವಾಗಿ ಇದ್ರದ್ದು ವೆಚ್ಚ ನಾವು ಇದರಲ್ಲಿ ಒಂದು ರೂಪಾಯಿದು ಖರ್ಚು ಬರೋದಿಲ್ಲ ಎಲ್ಲ ಸಂಪೂರ್ಣವಾಗಿ ಎಲ್ಲ ಫುಲ್ ಮೆಡಿಸನ್ಸ್ ಮತ್ತು ಆಪರೇಷನ್ಸ್ ಎಲ್ಲದೂ ಫ್ರೀಯಾಗಿ ಆಗುತ್ತೆ ಮತ್ತೆ ಇದನ್ನ ನಾವು ವೈದ್ಯ ವೈದ್ಯ ಮಾಡ್ತಾ ಇದ್ದೀವಿ ನಮ್ಮ ಜೈನ ಈ ಕ್ರಮ ಬೆಳಗಾವತಿಯಿಂದ ನಮ್ಮ ಅಬ್ದುಲ್ ರಹಮಾನ್ ಸರ್ ವ್ಯಕ್ತಿಗೆ ಸಂಪೂರ್ಣವಾಗಿ ಸಾಧಾರಕ್ಕೆ ನೆಂಟರಿ ಮತ್ತು ಮುಂದೆ ಇದೇ ತರಕಾರಿ ನೆಲವು ಸುತ್ತ ಕಂಡಾಯ ಮಾಡಿದೆ ಈಗ ಸಾಧಕರಿಗೆ ಸನ್ಮಾನ ಮಾಡುವಂತಹ ಸಮಯ ನಮ್ಮ ವೈದ್ಯಾಧಿಕಾರಿಗಳಂತಹ ನಮ್ಮ ನಾಗರಾ ಸರ್ ಹಾಗೂ ಬ್ಲ್ಯಾಂಗ್ ಕಮಾಂಡು ಅಮಾನ್ ಆಡನವರಿಗೆ

ಪರಮಾತ್ಮನ ಸವಿಸ್ಕೃತಿಯಲ್ಲಿ ಇದು ಮಾತನಾಡುವ ವೇದಿಕೆ ಅಲ್ಲ ಯಾಕೆಂದರೆ ಫಸ್ಟ್ ಆಗಿ ಹಾಸ್ಪಿಟಲ್ ಎರಡನೇದಾಗಿ ಡಾಕ್ಟರ್ಸ್ ಕೂತಿದ್ದಾರೆ ಜೊತೆಯಲ್ಲಿ ಅವ್ರಿಗೋಸ್ಕರ ಪೇಷಂಟ್ಸ್ ಕಾಯ್ತಾ ಇರ್ತಾರೆ ಆ ಕಾರಣ ಒಂದೇ ಎರಡು ಮಾತು ಹೇಗೆ ಹೇಳ್ತಾರೆ ಶರೀರ ವಿಧ ಒಂದು ಕಲುಧರ್ಮ ಸಾಧನ ಅಂತ ನಾವು ಏನೇ ಒಂದು ಸಾಧನೆ ಮಾಡಬೇಕು ಒಂದು ಸೇವೆ ಮಾಡಬೇಕು ಒಂದು ಕರ್ಮ ಮಾಡಬೇಕಂದ್ರೆ ಶರೀರ ಇರಬೇಕು ಆ ಶರೀರ ಸದೃಢವಾಗಿದ್ರೆ ಮಾತ್ರ ನಾವೇನಾದರೂ ಒಂದು ಸೇವೆಯನ್ನ ಸಲ್ಲಿಸಲಿಕ್ಕೆ ಸಾಧ್ಯತೆ ಆಗ್ತದೆ ಇವತ್ತು ಈ ಸ್ನೇಹಿತರ ಬಳಗ ಈ ಒಂದು ಕ್ಯಾಂಪ್ ಸೀಳು ತುಟಿ ಕ್ಯಾಂಪ್ ಇಟ್ಕೊಂಡಿದ್ದಾರೆ ಅದನ್ನು ಫೋನ್ ಅವ್ರು ಅವರು ನಂಗೆ ಸಂತೋಷ ಆಯ್ತು ಈ ಸೇವೆ ಈ ಕೂಡ್ಲಿಗಿಯಲ್ಲಿಯೂ ಸಹ ನಡೀತದ ಅಂತ ನನಗೆ ಬಹಳನೇ ಖುಷಿ ಆಯ್ತು ನೋಡಿ ಶರೀರ ಏನೋ ಕರ್ಮಾನುಸಾರವಾಗಿ ಮಕ್ಕಳಿಗೆ ಸೀಳು ತುಟಿ ಅಥವಾ ಸೀಳು ಅಂಗಳ ಆಗಿರ್ತದೆ ಕರ್ಮಾನುಸಾರ ಆದರೂ ಸಹ ಭಗವಂತ ಮನುಷ್ಯನಿಗೆ ಬುದ್ಧಿ ಕೊಟ್ಟಿದ್ದಾರೆ ಇದು ಈಗಿದ್ದರೂ ಸಹ ನೀನು ಅದನ್ನು ಸರಿಪಡಿಸು ಅಂತ ಹೇಳಿ ಪರಮಾತ್ಮ ಬುದ್ಧಿ ಕೊಟ್ಟಿದ್ದಾನೆ ಆ ವೈದ್ಯರು ಅದನ್ನು ಇಷ್ಟು ಚೆನ್ನಾಗಿ ಇವತ್ತಿನ ಕಾಲದಲ್ಲಿ ವ್ಯವಸ್ಥೆ ಮಾಡ್ತಾರೆ ಅದು ಮೊದಲು ಆ ರೀತಿ ಆಗಿತ್ತ ಅಥವಾ ಇಲ್ವಾ ಅನ್ನುವ ಸಹ ಗೊತ್ತಾಗುದಿಲ್ಲ ಅಷ್ಟು ಚೆನ್ನಾಗಿ ಮಾಡ್ತಾರೆ ಈ ವೈದ್ಯ ವೃತ್ತಿ ಹೇಳ್ತಾರೆ ವೈದ್ಯ ನಾರಾಯಣ ಹರಿಗೆ ಅಂತ ಹೇಳಿ ಅಂದ್ರೆ ಭಗವಂತನನ್ನ ಎಷ್ಟು ಭಕ್ತ ನಂಬಿರ್ತಾರೋ ವೈದ್ಯರನ್ನು ಸಹ ಭಗವಂತನ ಸಮಾನ ಅಂತ ಹೇಳಿ ನಂಬಿರ್ತಾರೆ ಅಂದ್ರೆ ಅವನ ಹತ್ರ ತನ್ನ ಶರೀರವನ್ನ ಒಪ್ಪಿಸಿದಾಗ ಏನಿದೆ ಏನಿಲ್ಲ ಮಾಡ್ತಾರೆ ಬಿಡ್ತಾರೆ ನನ್ನ ಅಥವಾ ಇಲ್ಲೋ ಎಲ್ಲಾ ಸಹ ಅವ್ರ ಮೇಲೆ ಡಿಪೆಂಡ್ ಇರ್ತಾರೆ ಅದಕ್ಕೆ ನಮ್ಮ ಸ್ನೇಹಿತರ ಬಳಗ ಒಂಬತ್ತನೇ ವರ್ಷದ ಸಮಾಜ ಸೇವೆ ಮಾಡ್ತಾ ಇದ್ದೀವಿ ಸಮಾಜ ಸೇವೆ ನಾವು ಮಹಿಷನ್ ಸಮಾಜ ಸೇವೆ ಇದ್ದರೆ ಆತ್ಮತೃಪ್ತಿ ಅನ್ನೋ ಒಂದು ಧ್ಯೇಯವಾಗಿರ ನಮ್ಮ ಸ್ನೇಹಿತರ ಬಳಗಾಗಿಲ್ಲ ಈ ಭೂಮಿ ಮೇಲೆ ಎಲ್ಲಾದರೂ ನಶಿಸುವ ಗ್ಯಾರಂಟಿ ಅಂದರೆ ಯಾರು ಮನುಷ್ಯರಿಗೋಸ್ಕರ ಸಮಾಜಕ್ಕೋಸ್ಕರ ಬೆಳೆದಿರ್ತಾರೆ ಸಮಾಜಕ್ಕೋಸ್ಕರನೇ ಅವರ ಅರಿಗೂ ಒಂದು ಸೇವೆಯನ್ನು ಕೊಡಿತಾರೆ ಅವರು ಸಮಾಜ ಯಾವತ್ತೂ ಮರೆಯೋಲ್ಲ ಅನ್ನೋ ಮಾತನ್ನು ನಮ್ಮ ಸ್ನೇಹಿತರ ಬಳಗ ಹಾಗಾಗಿ ಕಳೆದ ಒಂಬತ್ತು ವರ್ಷಗಳ ಕಾಲ ಅವರು ಸಮಾಜಕ್ಕೆ ಸೇವೆ ಕೊಡ್ತಾ ಇದ್ದೀವಿ ಈ ವರ್ಷ ಕ್ಲಬ್ಲಿ ಸೇರಿದಂತೆ ಕಿವಿ ಸೇವೆಗೆ ತಮ್ಮೆಲ್ಲರ ಸಹಕಾರ ಏನು ಮಾಡೋಕ್ಕಾಗಲ್ಲ ಅದರ ಜೊತೆ ನಮ್ಮ ಸ್ನೇಹಿತರ ಜಪುರವಾಗಿ ಸಾಕಷ್ಟು ಮಂದಿ ಒಂದು ಸೇವೆ ಕೊಡ್ತಾ ಇದ್ದಾರೆ ಸೇವೆ ಮಾಡೋದಂದರೆ ಖುಷಿ ಸಿಗುತ್ತೆ ನಮ್ಗೆ ನಾವು ಕೂಡ ಬೇಜಾರು ದುಡ್ಡು ಮಾಡಿರೋ ಅದರಲ್ಲಿ ಎಲ್ಲರೂ ತೃಪ್ತಿ ಅನ್ನೋದು ಸಿಗ್ತಾ ತೃಪ್ತಿ ಅಂದರೆ ಒಬ್ಬ ಸೇವೆ ಮಾಡಿದ್ರೆ ಇನ್ನೊಬ್ಬರ ಅವರ ಪ್ರೀತಿಯನ್ನು ನೋಡಿದರೆ ಮಾತ್ರ ನನ್ನ ತೃಪ್ತಿಯನ್ನು ಮನದತ್ವ ನಾನು ಸ್ನೇಹಿತರೆ ಬರಬೇಕಾಗಿದೆ ಹಾಗಾಗಿ ಒಂದು ಸೇವೆ ಮಾಡ್ತಾ ಪ್ರತಿ ವರ್ಷ ಕೂಡ ಕಣ್ಣಿನ ಶಸ್ತ್ರಚಿಕಿತ್ಸೆ ಅನುಕೂಲ ಮಾಡ್ತೇನೆ ಸುಮಾರು ನಾಲ್ಕೂವರೆ ಸಾವಿರ ಜನಕ್ಕೆ ಉಚಿತ ಶಸ್ತ್ರಚಿಕಿತ್ಸೆ ಶಿಬಿರ ಇದ್ರ ಜೊತೆಯಲ್ಲಿ ಇನ್ನೂ ಡಿಪ್ಲೊಮಾ ಕಾಲೇಜು ವಿದ್ಯಾರ್ಥಿಗಳಿಗೆ ಮೋಟಿವೇಟ್ ಸ್ಪೀಚ್ ಆಗಿದೆ ವಿದ್ಯಾರ್ಥಿಗಳಿಗೆ ಜೀವನದಲ್ಲಿ ಉದ್ದೇನೆ ಮುಖ್ಯ ನಾವು ಒಂದು ಸಂದೇಶವನ್ನು ಸಾರುತ್ತಾ ಎಲ್ಲ ಹಾಸ್ಟೆಲ್ ಕಾಲೇಜ್ಗಳಿಗೆ ಹೋಗಿ ಹೋಗ್ತಾರೆ ವಿದ್ಯೆ ಓದ್ರಿ ಓದ್ರಿ ಯಾಕೆ ಅಂತ ಹೇಳಿದ್ರೆ ವಿದ್ಯೆ ಟೈಮಿಂಗ್ ಸಿಗುತ್ತೆ ಟೈಮಿಗೆ ಮೇಲೆ ವಿದ್ಯೆ ದುಡ್ಡು ಟೂಕ್ ಮಾಡಬೇಕಂದ್ರೆ ಚೆನ್ನಾಗಿ ನಾಲೆಡ್ಜ್ ಇದ್ರೆ ಮಾತ್ರ ಯಾವಾಗ ಬಗ್ಗೆ ಬದುಕು ಮಾಡ್ಬೋದು ವಿದ್ಯೆ ಇದ್ದರೆ ಈಗಿನ ಕಂಪ್ಯೂಟರ್ ಯುಗದಲ್ಲಿ ಸಮಾಜದಲ್ಲಿ ನಾವು ಬದುಕ್ಬೇಕಂದ್ರೆ ವಿದ್ಯೆ ಅವಶ್ಯಕತೆ ಇದೆ ವಿದ್ಯೆ ಇದ್ದಮೇಲೆ ಆ ಬಗ್ಗೆ ಯಾವಾಗ ಬೇಕಾದ್ರೂ ನಾವು ವ್ಯವಹಾರ ಮಾಡ್ಬೋದು ಬಿಸ್ನೆಸ್ ಮಾಡೋದಕ್ಕೆ ಏನಾದ್ರೂ ಟೈಮ್ ಬೇಕಾಗಿಲ್ಲ ಅದಕ್ಕೆ ನನ್ನ ಒಳ್ಳೆ ನಾಲೆಡ್ಜ್ ಇದ್ರೆ ಅಂತ